ಎಲ್ರಿಗೂ ನಮಸ್ಕಾರ. ಬನ್ನಿ, ಈ ಅವಧಿಯಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮುಂಬರುವ ಅವಧಿಯಲ್ಲಿ ಇಪ್ಪತ್ತಾರು ಜುಲೈದಂದು, ಎಸ್ ಇಪ್ಪತ್ತಾರು ಜುಲೈದಿಂದ ಪ್ಯಾರಿಸ್ ಒಲಿಂಪಿಕ್ಸ್ ಜರುಗ್ತಾ ಇದೆ. ಒಲಿಂಪಿಕ್ಸ್ ಗೇಮ್ ಎಲ್ಲಿ ನಡೀತಾ ಇದೆ ಅಂದರೆ ಪ್ಯಾರಿಸ್ನಲ್ಲಿ, ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜರುಗ್ತಾ ಇದೆ. ಈ ಒಂದು ಕ್ರೀಡಾಕೂಟದಲ್ಲಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಯಾವ ದೇಶ ಅತಿ ಹೆಚ್ಚು ಪದಕಗಳನ್ನು ಗೆದ್ದಿತ್ತು, ಅಥವಾ ಯಾವ ಕ್ರೀಡಾಕೂಟದಲ್ಲಿ ಮೊದಲ ಸ್ಥಾನ ಪಡ್ಕೊಂಡ್ರು, ಮಹಿಳೆಯರ ಪಾತ್ರ ಏನು, ಎಲ್ಲದರ ಬಗ್ಗೆಯೂ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಆ ವಿಡಿಯೋವನ್ನು ಮುಂಬರುವ ಅವಧಿಯಲ್ಲಿ ನಾವು ಕೊಡ್ತಾ ಹೋಗ್ತೀವಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಕವರ್ ಮಾಡ್ತಾ ಹೋಗ್ತೀವಿ. ಇವತ್ತು ಪ್ರಚಲಿತ ಘಟನೆಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೊನೆ ತನಕ ನೋಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಅಂತಕ್ಕಂಥದ್ದು. ಬನ್ನಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎಸ್, ಮೊದಲ ಪ್ರಶ್ನೆ, ಏಷ್ಯಾದ ಅತ್ಯಂತ ಹಳೆಯ ಫುಟ್ಬಾಲ್ ಪಂದ್ಯಾವಳಿ ಯಾವುದಾಗಿದೆ? ನೋಡೋಣ. Durand Cup, Santosh Trophy, Federation Cup, I F A Shield ಅಂತಕ್ಕಂಥದ್ದು. ಇವು ನಾಲ್ಕು ಕೂಡ ಫುಟ್ಬಾಲ್ ಪಂದ್ಯಾವಳಿಗಳಾಗಿವೆ. ಇದರಲ್ಲಿ ಅತ್ಯಂತ ಹಳೆಯದಾದದ್ದು ಯಾವುದು ಅಂತಕ್ಕಂಥದ್ದು ಗುರುತಿಸಬೇಕಾಗಿರತಕ್ಕಂಥದ್ದು. ಎಸ್, ನೋಡೋದಾದರೆ ಇದರಲ್ಲಿ ಅತ್ಯಂತ ಹಳೆಯದಾದ ಫುಟ್ಬಾಲ್ ಪಂದ್ಯಾವಳಿ ಯಾವುದು ಅಂದರೆ ಅದು ಡ್ಯೂರ್ಯಾಂಡ್ ಕಪ್ಪು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ ಡ್ಯೂರ್ಯಾಂಡ್ ಕಪ್ಪು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜರುಗಿರ್ತಕ್ಕಂಥ ಈ ಡ್ಯೂರ್ಯಾಂಡ್ ಕಪ್ಪು ನೂರ ಮೂವತ್ತ್ಮೂರನೇ ಆವೃತ್ತಿ ಇದು ಅಂತಕ್ಕಂಥದ್ದು. ಎಷ್ಟನೇ ಆವೃತ್ತಿ ಅಂದರೆ ನೂರ ಮೂವತ್ತ್ಮೂರನೇ ಆವೃತ್ತಿಯ ಪಂದ್ಯಾವಳಿಯಾಗಿತ್ತು. ಏಷ್ಯಾದಲ್ಲಿ ಅತ್ಯಂತ ಹಳೆಯದಾದ ಫುಟ್ಬಾಲ್ ಪಂದ್ಯಾವಳಿ ಯಾವುದು ಅಂದರೆ ಅದು ಡ್ಯೂರ್ಯಾಂಡ್ ಕಪ್ ಪಂದ್ಯಾವಳಿ ಅಂತಕ್ಕಂಥದ್ದು ಗಮನಿಸಬೇಕು. ಎರಡನೇ ಪ್ರಶ್ನೆ, ಇತ್ತೀಚೆಗೆ ಶಾಂಘೈ ಸಹಕಾರ ಸಂಘಟನೆಯ ಕೌನ್ಸಿಲ್ ಆಫ್ ಹೆಡ್ಸ್ ಆಫ್ ಸ್ಟೇಟ್ನ ಇಪ್ಪತ್ನಾಲ್ಕನೇ ಸಭೆ ಎಲ್ಲಿ ಜರುಗಿತು ಅಂತಕ್ಕಂಥದ್ದು. ಶಾಂಘೈ ಸಹಕಾರ ಸಂಘಟನೆಯ ಇಪ್ಪತ್ನಾಲ್ಕನೇ ಸಭೆ ಎಲ್ಲಿ ಜರುಗಿತು ಅಂತಕ್ಕಂಥದ್ದು. ಎಸ್, ಬೀಜಿಂಗ್ನ ಚೀನಾ, ನವದೆಹಲಿ ಭಾರತ, ಅಸ್ತಾನ ಕಜಕಿಸ್ತಾನ, ಟೆಹರಾನ್ ಇರಾನ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇತ್ತೀಚೆಗೆ ಶಾಂಘೈ ಸಹಕಾರ ಸಂಘಟನೆಯ ಇಪ್ಪತ್ನಾಲ್ಕನೇ ಕೌನ್ಸಿಲ್ ಸಭೆ ಎಲ್ಲಿ ಜರುಗಿತು ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಅಸ್ತಾನ. ಇದು ಕಜಕಿಸ್ತಾನದ ಒಂದು ಪ್ರದೇಶದಲ್ಲಿ ಜರುಗಿರ್ತಕ್ಕಂಥ ಸಭೆಯಾಗಿದೆ.
ಎಸ್, ನೋಡ್ತಾ ಹೋಗೋಣ. ಇಪ್ಪತ್ನಾಲ್ಕನೇ ಎಸ್ ಸಿ ಒ ಸಂಘಟನೆಯ ಅಂದರೆ ಸಭೆ ಎಲ್ಲಿ ಜರುಗಿತು ಅಂದರೆ ಅದು ಅಸ್ತಾನ, ಕಜಕಿಸ್ತಾನದ ಅಸ್ತಾನದಲ್ಲಿ ಜರುಗಿರ್ತಕ್ಕಂಥದ್ದು. ರಾಜ್ಯದ ಮುಖ್ಯಸ್ಥರ ಸಭೆಯು ಜುಲೈ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಜಕಿಸ್ತಾನದ ಅಸ್ತಾನದಲ್ಲಿ ನಡೆಯಿತು ಅಂತಕ್ಕಂಥದ್ದು. ಇದರ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಟೊಕಾಯೆವ್ ಆಯೋಜಿಸಿದ ಶೃಂಗಸಭೆಯಲ್ಲಿ ಬೆಲಾರಸನ್ನ ಹತ್ತನೇ ಪೂರ್ಣ ಸದಸ್ಯ ಎಂದು ಒಪ್ಪಿಕೊಂಡಿತು. ಈ ಒಂದು ಎಸ್ ಸಿ ಒದ ಸದಸ್ಯತ್ವವನ್ನು ಬೆಲಾರಸ ದೇಶಕ್ಕೆ, ಎಸ್ ಇಲ್ಲಿ ಗಮನಿಸಬಹುದು, ಬೆಲಾರಸ್ ದೇಶಕ್ಕೆ ಹತ್ತನೇ ಸಂಪೂರ್ಣ ಸದಸ್ಯ ಅಂತೇಳಿ. ಎಷ್ಟನೇ ದೇಶವಾಗಿ ಸೇರ್ಪಡೆಯಾಗಿತ್ತು ಬೆಲಾರಸ ಅಂದರೆ ಹತ್ತನೇ ದೇಶವಾಗಿ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಪ್ರಶ್ನೆ ಇನ್ನೊಂದು ಹುಟ್ಟಬಹುದು, ಇತ್ತೀಚೆಗೆ ಶಾಂಘೈ ಸಹಕಾರ ಸಂಘಟನೆಗೆ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಸದಸ್ಯ ದೇಶ ಯಾವುದು ಅಂತೇಳಿ, ಯಾವುದು ಅಂದರೆ ಅದು ಬೆಲಾರಸ ದೇಶ ಅಂತಕ್ಕಂಥದ್ದು. ಇದು ಹತ್ತನೇ ಒಂದು ದೇಶವಾಗಿ ಸೇರಿಕೊಳ್ಳುತ್ತೆ. ಮುಂದೆ ನೋಡೋದಾದರೆ, ಭಯೋತ್ಪಾದನೆ ವಿರುದ್ಧ ಮೋದಿಯವರ ನಿಲುವನ್ನು ಪುನರುಚ್ಚರಿಸಿದ ವಿದೇಶಾಂಗ ವ್ಯವಹಾರ ಸಚಿವ ಡಾಕ್ಟರ್ ಜೈಶಂಕರ್ ಪ್ರತಿನಿಧಿಸುವ ಸಭೆಗೆ ಭಾರತದ ಪ್ರಧಾನಿ ಗೈರ್ಹಾಜರಾಗಿದ್ದರು. ಅಂದರೆ ಈ ಒಂದು ಸಭೆಗೆ ನರೇಂದ್ರ ಮೋದಿಯವರು ಹಾಜರಾಗಿರಲಿಲ್ಲ. ಇವರ ಪರವಾಗಿ ವಿದೇಶಾಂಗ ಸಚಿವರಾಗಿರ್ತಕ್ಕಂಥ ಎಸ್ ಜೈಶಂಕರ್ ಅವರು ಈ ಒಂದು ಅವರ ಪ್ರತಿನಿಧಿಯಾಗಿ ಭಾಗವಹಿಸಿದರು ಅಂತಕ್ಕಂಥದ್ದು. ಪುಟಿನ್ ಹಾಗೆ ಕ್ಸಿನ್ ಜಿನ್ಪಿಂಗ್ ಅವರು ಮತ್ತು ಎರ್ಡೋಗನ್ ಸೇರಿದಂತೆ ಪ್ರಮುಖ ನಾಯಕರು ಭಾಗವಹಿಸಿದರು. ಹೋರಾಟಕ್ಕೆ ಹೋರಾಟದ ಆದ್ಯತೆಗೆ ಒತ್ತು ನೀಡಿದರು ಅಂತಕ್ಕಂಥದ್ದು ಈ ಸಭೆಯಲ್ಲಿ ಸಂಪೂರ್ಣವಾಗಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳು. ಈ ಒಂದು ಶಾಂಘೈ ಸಹಕಾರ ಸಂಘಟನೆಗೆ ಹೊಸದಾಗಿ ಸದಸ್ಯತ್ವ ಪಡೆದಿರತಕ್ಕಂಥ ದೇಶ ಯಾವುದಂದರೆ ಅದು ಬೆಲಾರಸ ದೇಶ. ಎಷ್ಟನೇ ದೇಶ ಅಂದರೆ ಅದು ಹತ್ತನೇ ದೇಶ ಅಂತಕ್ಕಂಥದ್ದು, ಹತ್ತನೇ ಸದಸ್ಯ ರಾಷ್ಟ್ರ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಹಾಗೆ ಮೂರನೇ ಪ್ರಶ್ನೆ ನೋಡೋಣ. ಯುನೆಸ್ಕೋ ವಿಶ್ವ ಪರಂಪರೆ ಸಮಿತಿ ನಲವತ್ತಾರನೇ ಅಧಿವೇಶನ, ಎಸ್ ನಲವತ್ತಾರನೇ ಅಧಿವೇಶನವನ್ನು ಯಾವ ದೇಶ ಆಯೋಜಿಸುತ್ತದೆ? Australia, France, Bharat, Russia. UNESCO ವಿಶ್ವ ಪರಂಪರೆ ಸಮಿತಿಯ ನಲವತ್ತಾರನೇ ಅಧಿವೇಶನ ಯಾವ ದೇಶದ ನಗರದಲ್ಲಿ ಅಥವಾ ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗಿದೆ ಅಂತಕ್ಕಂಥದ್ದು. ಎಸ್, ಮೂರನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಭಾರತ. ಎಸ್, ನೋಡೋಣ. ಭಾರತವು ನಲವತ್ತಾರನೆಯ ಯುನೆಸ್ಕೋ ವಿಶ್ವ ಪರಂಪರೆಯ ಸಮಿತಿ ಅಧಿವೇಶನವನ್ನು ಜುಲೈ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಿಂದ ನವದೆಹಲಿಯಲ್ಲಿ ನವದೆಹಲಿಯಲ್ಲಿ ಎಲ್ಲಿ ಜರುಗಿತು ಅಂದರೆ ಭಾರತದ ನವದೆಹಲಿಯಲ್ಲಿ ಭಾರತ ಮಂಟಪದಲ್ಲಿ ಆಯೋಜಿಸಲಿದೆ ಅಂತಕ್ಕಂಥದ್ದು.
ಈ ಮಹತ್ವದ ಸಾಂಸ್ಕೃತಿಕ ರಾಜತಾಂತ್ರಿಕ ಕಾರ್ಯಕ್ರಮವು ವಿಶ್ವ ಪರಂಪರೆಯ ಸಮಾವೇಶಕ್ಕೆ ರಾಜ್ಯ ಪಕ್ಷಗಳು ಅಥವಾ ಸಲಹಾ ಸಂಸ್ಥೆಗಳು, ಹಿರಿಯ ರಾಜತಾಂತ್ರಿಕರು, ಪರಂಪರಾ ತಜ್ಞರು ಮತ್ತು ವಿದ್ವಾಂಸರು ಸೇರಿದಂತೆ ನೂರ ತೊಂಬತ್ತೈದು ದೇಶಗಳಿಂದ ಎರಡು ಸಾವಿರದ ಐದುನೂರು ಪ್ರತಿನಿಧಿಗಳನ್ನು ಸೆಳೆಯುತ್ತದೆ ಅಂತಕ್ಕಂಥ. ಈ ಕಾರ್ಯಕ್ರಮದಲ್ಲಿ ಎಷ್ಟು ಜನ, ಎಷ್ಟು ದೇಶಗಳು ಭಾಗವಹಿಸ್ತಾ ಇದ್ದಾವೆ ಅಂದರೆ ನೂರ ತೊಂಬತ್ತೈದು ದೇಶಗಳಿಂದ ನೂರ ತೊಂಬತ್ತೈದು ದೇಶಗಳಿಂದ ಎರಡು ಸಾವಿರದ ಐದುನೂರು ಪ್ರತಿನಿಧಿಗಳು ಈ ಒಂದು ಸಭೆಗೆ ಸೇರ್ಪಡೆಗೊಳ್ಳಲಿದ್ದಾರೆ. ಜಾಗತಿಕ ಸಾಂಸ್ಕೃತಿಕ ಪ್ರಾಮುಖ್ಯತೆಯ ವಿಷಯದ ಬಗ್ಗೆ ಚರ್ಚಿಸಲು ಮತ್ತು ನಿರ್ಧರಿಸಲು ಕೂಟವು ಗುರಿಯನ್ನು ಹೊಂದಿದೆ ಅಂತಕ್ಕಂಥದ್ದು. ಈ ಒಂದು ಚರ್ಚಾಕೂಟ ಅಥವಾ ಈ ಒಂದು ಸಮಿತಿಯ ಅಥವಾ ಅಧಿವೇಶನದ ಮುಖ್ಯ ಉದ್ದೇಶ ಏನು ಅಂದರೆ ಪ್ರಮುಖ ವಿಷಯಗಳನ್ನು, ಜಾಗತಿಕ ಸಾಂಸ್ಕೃತಿಕ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ಮತ್ತು ನಿರ್ಧಾರಗಳನ್ನು ಕೈಗೊಳ್ಳಲು ಈ ಒಂದು ಉದ್ದೇಶವನ್ನು ಹೊಂದಿರತಕ್ಕಂಥದ್ದು. ಎಸ್, ಮುಂದೆ ನೋಡೋಣ. ನಾಲ್ಕನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತಕ್ಕಂಥದ್ದು. ಅದನ್ನು ಬಿ ಆರ್ ಟಿ ಅಂತೇಳಿ ಕರೆಯಲಾಗ್ತದೆ. ಇದು ಯಾವ ರಾಜ್ಯದಲ್ಲಿದೆ ಅಂದರೆ ನೋಡ್ತಾ ಹೋಗೋಣ ಆಯ್ಕೆಗಳನ್ನು. ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ. ನಾಲ್ಕನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಬಿಳಿಗಿರಿ ರಂಗಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು ಕರ್ನಾಟಕ. ಎಸ್, ನೋಡೋಣ. ಎಸ್, ಕರ್ನಾಟಕ ಸರಿಯಾಗಿರ್ತಕ್ಕಂಥದ್ದು. ಹನೂರು ತಾಲೂಕಿನ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ ಪ್ರದೇಶ, ಅದನ್ನು ಹುಲಿ ಸಂರಕ್ಷಿತ ಪ್ರದೇಶ ಬಿ ಆರ್ ಟಿ ಅಂತಲೂ ಕೂಡ ಕರೆಯಲಾಗ್ತದೆ. ಬೈಲೂರು ವನ್ಯಜೀವಿ ವ್ಯಾಪ್ತಿಯ ಮಾವತ್ತೂರು ಎಂಬಲ್ಲಿ ಮೂವತ್ತೈದು ವರ್ಷದ ಹೆಣ್ಣು ಆನೆಯೊಂದು ಶವವಾಗಿ ಪತ್ತೆಯಾಗಿದೆ. ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿರುವ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿರುವ ಬಿ ಆರ್ ಟಿ ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳಿಗೆ ಸೇತುವೆಯಾಗಿದೆ ಅಂತಕ್ಕಂಥದ್ದು. ವಿಷ್ಣುವಿನ ದೇವಾಲಯದೊಂದಿಗೆ ಬಿಳಿ ಕಲ್ಲಿನ ಬಂಡೆಯ ನಂತರ ಹೆಸರಿಸಲಾಗಿರ್ತಕ್ಕಂಥದ್ದು. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಹುಲಿ ಸಂರಕ್ಷಿತ ಪ್ರದೇಶವಾಯಿತು. ಯಾವಾಗ ಘೋಷಿಸಲಾಯಿತು ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಇದನ್ನು ಹುಲಿ ಸಂರಕ್ಷಿತ ಪ್ರದೇಶ ಅಂಥೇಳಿ ಇದನ್ನು ಗುರುತಿಸಲಾಯಿತು ಅಂತಕ್ಕಂಥದ್ದು. ಇದು ಒಟ್ಟು ವಿಸ್ತೀರ್ಣ ಎಷ್ಟಿದೆ ಅಂದರೆ ಐದುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತೆರಡು ಚದರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು. ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ಹುಲಿ ಸಂರಕ್ಷಿತ ಪ್ರದೇಶ ಐದುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತೆರಡು ಚದರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು. ಅರಣ್ಯವು ವೈವಿಧ್ಯಮಯ ಸಸ್ಯವರ್ಗವನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ.
ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ವೃಕ್ಷಾರೋಪಣ ಜನ ಅಭಿಯಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಡಿಯಲ್ಲಿ ಮಿತ್ರವನ ಸ್ಥಾಪನೆಗೆ ಘೋಷಿಸಿದೆ ಅಂತಕ್ಕಂಥದ್ದು. ಎಸ್, ಇಲ್ಲಿ ಗಮನಿಸಬಹುದು ಎರಡು ಪದಗಳನ್ನು, ಮಿತ್ರವನ ಅಂತಕ್ಕಂಥದ್ದು, ವೃಕ್ಷಾರೋಪಣ ಜನ ಅಭಿಯಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಅಡಿಯಲ್ಲಿ ಮಿತ್ರವನ ಸ್ಥಾಪನೆಗೆ ಘೋಷಣೆ ಘೋಷಿಸಿದ ರಾಜ್ಯ ಯಾವುದು ಅಂತಕ್ಕಂಥದ್ದು. ಎಸ್, ಒಡಿಸ್ಸಾ, ಬಿಹಾರ, ಉತ್ತರ ಪ್ರದೇಶ, ತೆಲಂಗಾಣ ಆಯ್ಕೆಗಳಿರ್ತಕ್ಕಂಥದ್ದು. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯ ಸರ್ಕಾರ ಎಸ್ ವೃಕ್ಷಾರೋಪಣ ಜನ ಅಭಿಯಾನ ಎರಡು ಸಾವಿರದ ನಾಲ್ಕು ಇಪ್ಪತ್ತ್ನಾಲ್ಕರ ಅಡಿಯಲ್ಲಿ ಮಿತ್ರವಾನ ಅನ್ನು ಪ್ರಾರಂಭಿಸಿದೆ ಅಂತಕ್ಕಂಥದ್ದು. ಈ ಮಿತ್ರವಾನ ಅಂತಕ್ಕಂಥದ್ದು ಗಮನಿಸಬೇಕು. ಉತ್ತರ ಪ್ರದೇಶ ನೇಪಾಳದ ಗಡಿಯಲ್ಲಿ ಮೂವತ್ತೈದು ಕೋಟಿ ಸಸಿಗಳನ್ನು ನೆಡುವ ಗುರಿಯನ್ನು ಹೊಂದಿದೆ ಅಂತಕ್ಕಂಥದ್ದು. ಈ ಮಿತ್ರವಾನ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಉತ್ತರ ಪ್ರದೇಶ ಅಥವಾ ನೇ ಮತ್ತು ನೇಪಾಳದ ಗಡಿ ಭಾಗದಲ್ಲಿ ಏನು ಮಾಡ್ತಾರೆ, ಮೂವತ್ತೈದು ಕೋಟಿ ಎಷ್ಟು ಮೂವತ್ತೈದು ಕೋಟಿ ಸಸಿಗಳನ್ನು ನೆಡುವ ಗುರಿಯನ್ನು ಹೊಂದಿರತಕ್ಕಂಥದ್ದೇ ಮಿತ್ರವಾನ ಒಂದು ಯೋಜನೆಯಾಗಿದೆ. ಅರಣ್ಯ ಇಲಾಖೆಯಿಂದ ಸಮನ್ವಯಗೊಂಡಿರುವ ಈ ಅಭಿಯಾನದಲ್ಲಿ ಮೂವತ್ತೈದು ಅರಣ್ಯ ವಿಭಾಗಗಳು ಮತ್ತು ನೆರೆಯ ರಾಜ್ಯದ ಗಣ್ಯರು ಭಾಗವಹಿಸಲಿದ್ದಾರೆ ಅಂತಕ್ಕಂಥದ್ದು ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಪ್ರಮುಖ ಜಿಲ್ಲೆಗಳಾಗಿರ್ತಕ್ಕಂಥ ಸಹರಾನ್ಪುರ, ಲಖೀಂಪುರ, ಖೇರಿ ಮತ್ತು ಮಹಾರಾಜ್ಗಂಜ್ ಸೇರಿದಂತೆ ಶಕ್ತಿವಾನ ಮತ್ತು ಯುವವಾನ ನಂತರ ಹೆಚ್ಚುವರಿ ಉಪಕ್ರಮಗಳನ್ನು ಸ್ಥಾಪಿಸಲಾಯಿತು ಲಾಗುವುದು. ಜುಲೈ ಇಪ್ಪತ್ತರಿಂದ ಅಭಿಯಾನವನ್ನು ಪ್ರಾರಂಭಿಸಲಾಗುವುದು ಅಂತಕ್ಕಂಥದ್ದು. ಅಂದರೆ ಈ ಮಿತ್ರವಾನ ಯೋಜನೆ ಅಡಿಯಲ್ಲಿ ಏನನ್ನು ಉದ್ದೇಶಿಸಲಾಗಿದೆ ಅಂದರೆ ಸಸಿಗಳನ್ನು ನೆಡುವುದು, ಅರಣ್ಯ ಸಂಪತ್ತನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಗುರಿಯನ್ನು ಹೊಂದಿರತಕ್ಕಂಥದ್ದು ಉತ್ತರ ಪ್ರದೇಶದ ರಾಜ್ಯ ಸರ್ಕಾರವಾಗಿದೆ. ಇದರ ಜೊತೆಗೆ ಶಕ್ತಿವಾನ ಮತ್ತು ಯುವವಾನ ಅಥವಾ ಮಿತ್ರವಾನ ಈ ಯೋಜನೆಗಳ ಕೂಡ ಪ್ರಮುಖವಾಗಿ ಸುದ್ದಿಯಲ್ಲಿರ್ತಕ್ಕಂಥವು. ಇವು ಯಾವ ಯಾವ ರಾಜ್ಯ ಸರ್ಕಾರ ಒಂದು ಕ್ರಮವಾಗಿದೆ ಅಂದರೆ ಇದು ಉತ್ತರ ಪ್ರದೇಶದ ರಾಜ್ಯ ಸರ್ಕಾರವಾಗಿದೆ. ಎಸ್, ಇತ್ತೀಚೆಗೆ ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Chevalier de la Legion d'Honneur ಅಂತಕ್ಕಂಥದ್ದು ಅಥವಾ Knight of the Legion of Honour ಅಂತಕ್ಕಂಥ ಗೌರವಕ್ಕೆ ಪಾತ್ರರಾದ ಭಾರತೀಯ ಉದ್ಯಮಿಯ ಹೆಸರನ್ನು ಗುರುತಿಸಿ ಅಂತಕ್ಕಂಥದ್ದು. ಯಾವ ದೇಶದ ಅಂದರೆ ಫ್ರಾನ್ಸ್ ದೇಶದ್ದು. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಫ್ರಾನ್ಸ್ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರ್ತಕ್ಕಂಥ Knight of the Legion of Honour ಅಂತಕ್ಕಂಥ ಗೌರವ ಭಾರತೀಯ ಉದ್ಯಮಿಗೆ ಸಿಕ್ಕಿರ್ತಕ್ಕಂಥದ್ದು, ಅವರನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು. ರೋಶನಿ ನಾಡ ನಾಡಾರ್ ಮಲ್ಹೋತ್ರಾ, ಸುಧಾಮೂರ್ತಿ, ಫಾಲ್ಗುಣಿ ನಾಯರ್, ಸಾವಿತ್ರಿ ಜಿಂದಾಲ ಇವರೆಲ್ಲ ಪ್ರಮುಖ ಮಹಿಳಾ ಉದ್ಯಮಿಗಳು. ಭಾರತದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಹೊಂದಿರತಕ್ಕಂಥ ಪ್ರಮುಖ ದೊಡ್ಡ ಶ್ರೀ ಶ್ರೀಮಂತರ ವರ್ಗದಲ್ಲಿ ಇವರು. ಇವರಿಗೆ ಇವರಲ್ಲಿ ಯಾರಿಗೆ ಈ ಒಂದು ಫ್ರಾನ್ಸ್ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಲಭಿಸಿದೆ ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಎಸ್, ನೋಡೋದಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು ಸರಿಯಾಗಿರ್ತಕ್ಕಂಥದ್ದು. ರೋಶನಿ ನಾಡಾರ್ ಮಲ್ಹೋತ್ರಾರವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Chevalier de la Legion d'Honneur ಅಂತಕ್ಕಂಥದ್ದಾಗಿರ್ಬೋದು ಅಥವಾ Knight of the Legion of Honour ಅಂತಕ್ಕಂಥ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಎಸ್, ನೋಡೋಣ. ರೋಷನ್ Roshni Nadar Malhotra H C L Technologies ಲಿಮಿಟೆಡ್ನ ಭಾರತೀಯ ಬಹುರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಲಹಾ ಸಮಿತಿ ಕಂಪನಿಯ ಅಧ್ಯಕ್ಷರಾಗಿರ್ತಕ್ಕಂಥ ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Chevalier de la Legion d'Honneur ಅಂತಕ್ಕಂಥ ಪ್ರಶಸ್ತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಪ್ರಶಸ್ತಿ ವ್ಯವಹಾರಕ್ಕೆ ಆಯ್ಕೆಗಳಿಗೆ ಅಥವಾ ಕೊಡುಗೆಗಳನ್ನು ಗುರುತಿಸಲಾಗುತ್ತೆ. ಅಂದರೆ ಟೆಕ್ನಾಲಜಿಯಲ್ಲಿ ಅತ್ಯುನ್ನತ ಸಾಧನೆ ಮಾಡಿರ್ತಕ್ಕಂಥ ಗಣ್ಯರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗತಕ್ಕಂಥ, ಇವರು ನೀಡಿರ್ತಕ್ಕಂಥ ಕೊಡುಗೆಯನ್ನು ಗುರುತಿಸಿ ರೋಶಿನಿ ನಾಡಾರ್ ಮಲ್ಹೋತ್ರರವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಫ್ರಾನ್ಸ್ ಮತ್ತು ಭಾರತ ನಡುವಿನ ಆರ್ಥಿಕ ಸಂಬಂಧಗಳನ್ನು ಬಲಪಡಿಸಲು ಅವರ ಪ್ರಯತ್ನಗಳನ್ನು ಮತ್ತು ಸಾಮಾಜಿಕ ಮತ್ತು ಪರಿಸರದ ಕಾರಣಗಳಿಗೆ ಅವರ ಬದ್ಧತೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಾಗೆಯೇ ದೆಹಲಿಯ ಫ್ರಾನ್ಸ್ ನಿವಾಸದಲ್ಲಿ ನಡೆದ ಸಮಾರಂಭದಲ್ಲಿ ಫ್ರೆಂಚ್ ಎಸ್ ಫ್ರಾನ್ಸ್ ಗಣರಾಜ್ಯದ ಫ್ರಾನ್ಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಮ್ಯಾನ್ಯುಯಲ್ ಮ್ಯಾಕ್ರನ್ ರವರು ಭಾರತದ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಫ್ರಾನ್ಸ್ನ ರಾಯಭಾರಿ ಥಿಯರಿ ಮ್ಯಾಥ್ ಪ್ರಶಸ್ತಿ ಪ್ರದಾನ ಮಾಡಿದರು ಅಂತಕ್ಕಂಥವ್ರು. ಯಾರು ಬಂದಿದ್ದರು ಗಣರಾಜ್ಯೋತ್ಸವಕ್ಕೆ ಅಂದರೆ ಫ್ರಾನ್ಸ್ನ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಬಂದಿದ್ದರು. ಈ ಪ್ರಶಸ್ತಿ ಪ್ರಸ್ತುತ ಫ್ರಾನ್ಸ್ನ ರಾಯಭಾರಿಯಾಗಿರ್ತಕ್ಕಂಥ ಥಿಯರಿ ಮ್ಯಾಥ್ಸ್ ಅವರು ಮ್ಯಾಥ್ ಅವರು ಭಾರತದ ರೋಶಿನಿ ನಾಡಾರ್ ಮಲ್ಹೋತ್ರರವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು ಅಂತಕ್ಕಂಥದ್ದು ಗಮನಿಸಬಹುದು. ಇತ್ತೀಚೆಗೆ ಜೂನ್ ತಿಂಗಳ I C C women's player of the month ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ? ಆಯ್ಕೆಗಳು ನೋಡೋಣ. ಮಿಥಾಲಿ ರಾಜ್, ಸ್ಮೃತಿ ಮಂದಾನ, ಮಾಯಾ ಬುಷಿಯಾ, ವಿಸ್ಮಿ ಗುಣರತ್ನ.
ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಸ್ಮೃತಿ ಮಂದಾನರವರು I C C women's player of the month ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಎಸ್, ಮುಂದಿನ ಪ್ರಶ್ನೆ, ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಇದು ಯಾವ ರಾಜ್ಯದಲ್ಲಿದೆ? ಎಂಟನೇ ಪ್ರಶ್ನೆಗೆ ಆಯ್ಕೆಗಳು ನೋಡೋಣ. ಮಧ್ಯಪ್ರದೇಶ ಮಧ್ಯಪ್ರದೇಶ ರಾಜಸ್ಥಾನ, ಹರಿಯಾಣ, ಒಡಿಸ್ಸಾ. ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಇದು ಯಾವ ರಾಜ್ಯದಲ್ಲಿದೆ? ಎಂಟನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಮಧ್ಯಪ್ರದೇಶ ರಾಜ್ಯದಲ್ಲಿ ಈ ಒಂದು ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರುತ್ತದೆ. ಯಾವ ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನು ಇತ್ತೀಚೆಗೆ ಪ್ರಧಾನಿ ಮೋದಿಯವರಿಗೆ ನೀಡಿ ಗೌರವಿಸಲಾಯಿತು? ಆಯ್ಕೆಗಳು ನೋಡೋಣ. Russia, France, Spain, Ukraine. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ರಷ್ಯಾ ದೇಶದ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಯಾರಿಗೆ? ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಎಸ್, ಹತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದ ಪ್ರಧಾನ ಸಲಹೆಗಾರರಾಗಿ ಯಾರು ನೇಮಕಗೊಂಡಿದ್ದಾರೆ? ಆಯ್ಕೆಗಳು ನೋಡ್ತಾ ಹೋಗೋಣ. ಡಾಕ್ಟರ್ ಸೌಮ್ಯ ಸ್ವ ಸ್ವಾಮಿನಾಥನ್, ಅಭಿನವ ಸಿನ್ಹಾ, ನೃಪೇಂದ್ರ ಮಿಶ್ರಾ, ಗೀತಾ ಗೋಪಿನಾಥ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ಡಾಕ್ಟರ್ ಸೌಮ್ಯ ಗೋಪಿನಾಥನ್ ರವರು ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದ ಪ್ರಧಾನ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ಭಾರತೀಯ ಪುರುಷ ಕ್ರಿಕೆಟ್ ತಂಡದ ಹೊಸ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? M S Dhoni, Ashish Nehra, Yuvraj Singh, Gautam Gambhir. S, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಗೌತಮ್ ಗಂಭೀರ್ ಅವರು I C C ಪುರುಷರ ಕ್ರಿಕೆಟ್ ತಂಡದ ಹೊಸ ಮುಖ್ಯ ಕೋಚ್ ಆಗಿ ನೇಮಕಗೊಂಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅತ್ಯುತ್ತಮ ಕೃಷಿ ರಾಜ್ಯ ಪ್ರಶಸ್ತಿಯನ್ನು ಯಾರಿಗೆ ನೀಡಿ ಗೌರವಿಸಲಾಗಿದೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೃಷಿ ರಾಜ್ಯ ಪ್ರಶಸ್ತಿ ಯಾವ ರಾಜ್ಯ ಸರ್ಕಾರಕ್ಕೆ ನೀಡಲಾಗಿದೆ ಅಥವಾ ಯಾವ ರಾಜ್ಯಕ್ಕೆ ನೀಡಲಾಗಿದೆ? ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಮಹಾರಾಷ್ಟ್ರ ರಾಜ್ಯಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅತ್ಯುತ್ತಮ ಕೃಷಿ ರಾಜ್ಯ ಪ್ರಶಸ್ತಿಯನ್ನು ನೀಡಲಾಗಿದೆ. ಹದಿನಾರನೇ ಹಣಕಾಸು ಆಯೋಗದ ಸಲಹಾ ಮಂಡಳಿಯನ್ನು ರಚಿಸಿದೆ, ಅದರ ಸಂಚಾಲಕರು ಯಾರು? ಆಯ್ಕೆಗಳು ನೋಡೋಣ. Doctor D K Srivastav, Neelakantha Mishra, Poonam Gupta, doctor Poonam Gupta, Prafulla Bhandari. S, ಆಯ್ಕೆಗಳಿರ್ತಕ್ಕಂಥದ್ದು ಹದಿನಾರನೇ ಹಣಕಾಸು ಆಯೋಗದ ಸಲಹಾ ಮಂಡಳಿಯ ಸಂಚಾಲಕರು ಯಾರು? ಎಸ್, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಡಾಕ್ಟರ್ ಪೂನಂ ಗುಪ್ತಾರವರು ಹದಿನಾರನೇ ಹಣಕಾಸು ಆಯೋಗದ ಸಲಹಾ ಮಂಡಳಿಯ ಸಂಚಾಲಕರಾಗಿ ನೇಮಕಗೊಂಡಿದ್ದಾರೆ. ಈ ಇಲ್ಲೊಂದು ಪ್ರಶ್ನೆ, ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ಮುಂಬರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತೀಯ ತುಕಡಿಯ ಮುಖ್ಯ ಪ್ರಾಯೋಜಕತ್ವ ಯಾರು ಪಡೆದುಕೊಂಡಿದ್ದಾರೆ? ಸ್ಪಾನ್ಸರ್ಸ್ ಅಂತೀವಿ, ಈ ಒಂದು ಸ್ಪಾನ್ಸರ್ಸ್ ಯಾರು ಪಡ್ಕೊಂಡಿದ್ದಾರೆ? Yes, Reliance group, Adani group, Tata group, Bharti Airtel. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಅದಾನಿ ಗ್ರೂಪ್ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ನ ಭಾರತೀಯ ತುಕಡಿಯ ಮುಖ್ಯ ಪ್ರಾಯೋಜಕತ್ವ ಯಾರಿದೆ ಅಂದರೆ ಅದಾನಿ ಗ್ರೂಪ್ ಅಂತಕ್ಕಂಥದ್ದು. ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮು ಉದ್ಘಾಟನಾ ಸಮಾರಂಭದಲ್ಲಿ ಭಾರತದ ಧ್ವಜಧಾರಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನ ಉದ್ಘಾಟನಾ ಸಮಾರಂಭದಲ್ಲಿ ಭಾರತದ ಧ್ವಜಧಾರಿ ಯಾರು? Sharath Kamal, Gagan Narang, P V Sindhu, A ಮತ್ತು ಸಿ ಎರಡೂ ಸರಿ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆ ಮುಖ್ಯವಾಗಿರ್ತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇದೇ ಥರದ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಹದಿನೈದನೇ ಪ್ರಶ್ನೆಗೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಎ ಮತ್ತು ಸಿ ಅಂತಕ್ಕಂಥದ್ದು, ಶರತ್ ಕಮಲ್ ಮತ್ತು ಪಿ ವಿ ಸಿಂಧು.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ಜುಲೈ ತಿಂಗಳಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಕವರ್ ಮಾಡಿದ್ವಿ. ಮುಂಬರುವ ಅವಧಿಯಲ್ಲಿ ನಿಮ್ಮ ಪರೀಕ್ಷೆಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ನಮ್ಮ ಚಾನಲ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಹೇಳಿ ಅಂತಕ್ಕಂಥದ್ದು. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.